ಇಂತಹ ಮಹಾನ್ ರಾಕ್ ಸ್ಟಾರ್ ನಮ್ಮ Karnataka ದಲ್ಲಿರುವುದು ನಮ್ಮೆಲ್ಲರ ಒಂದು ನಿಜಕ್ಕೂ ಅದೃಷ್ಟ ಮತ್ತೆ ಪುಣ್ಯ ಅಂತ ಹೇಳ್ಬೋದು. VP star, VP sir the real rock star. Kannada ಮಾತ್ರವಲ್ಲದೆ ಬೇರೆ ಬೇರೆ ಭಾಷೆ, ತಮಿಳ್, ತೆಲುಗು, ಮಲಯಾಳಂ, ಹಿಂದಿ ಹೀಗೆ ನಾನಾ ರೀತಿಯ ಭಾಷೆಯಲ್ಲಿ ಹಾಡಿ ಫೇಮಸ್ ಆದಂತವರು, ಅದ್ಭುತವಾದಂತ ಪ್ರಖ್ಯಾತ ಗಾಯಕರು. ಮತ್ತೆ Saregamapa ಬೇರೆ ಬೇರೆ ಭಾಷೆಯ ಶೋನ ಜಡ್ಜ್ ಕೂಡ ಆಗಿರ್ತಾರೆ. ತುಂಬಾ ಚೆನ್ನಾಗಿ ತಮಗೆ ಬಹಳಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ ಅಂತ ಗೊತ್ತಿರುತ್ತೆ. ಎಲ್ಲರೂ ಕೂಡ ನೋಡಿರ್ತಾರೆ ವಿಪಿ ಸರ್ ಅವರ ಒಂದು ಪರ್ಫಾರ್ಮೆನ್ಸ್ಗಳು, ಶೋಸ್ಗಳು ಮತ್ತೆ ಅವರ ಸಿನಿಮಾದ ಹಾಡುಗಳು ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ವಿಜಯ್ ಪ್ರಕಾಶ್ ಅವರ ಪ್ರೀತಿಯ ಮಡದಿ ಪತ್ನಿ ಮಹತಿ ಅವರನ್ನ ನೋಡ್ತಾ ಇರ್ಬೋದು. ಇವರು ಸುಮಾರು 30 ವರ್ಷಗಳ ಹಿಂದೆ ಕೂಡ, ಮುಂಚೆನೂ ಕೂಡ ಅಂದ್ರೆ ಮದ್ವೆಗೆ ಮುಂಚೆ ಕೂಡ ಇವರು ಚಿರಪರಿಚಯ, ಲವ್ ಮಾಡಿ ಮದ್ವೆ ಆದಂತದ್ದು. ಬಹಳಷ್ಟು ಖುಷಿಯ ಒಂದು ಅದ್ಭುತವಾದಂತಹ ಜೀವನವನ್ನ ಕಳೆಯುತ್ತಿದ್ದಾರೆ. ಮಹತಿ ಮತ್ತೆ ವಿಪಿ ಸರ್ ಇಬ್ರು ಕೂಡ ಆಗಾಗ ಫಾರಿನ್ ಟ್ರಿಪ್ ಕೂಡ ಹೋಗ್ತಾರೆ. ಟ್ರಿಪ್ ಮಾಡುವುದು ಅಂದ್ರೆ ಇವರಿಗೆ ತುಂಬಾನೇ ಇಷ್ಟ, ಟ್ರಾವೆಲಿಂಗ್ ಅಂದ್ರೆ ತುಂಬಾನೇ ಇಷ್ಟ. ಸೊ ಹೀಗಾಗಿ ಅವರ ಹಾಡುಗಳನ್ನ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಪಡುವಂತವ್ರು ಮಹತಿ ಅವರು. ತುಂಬಾನೇ ಸಪೋರ್ಟ್ ಮಾಡ್ತಾರೆ, ಎಲ್ಲಾ ರೀತಿಯ ಭಾಷೆಗಳನ್ನು ಕೂಡ ಆಡುತ್ತಾರೆ. ಬಟ್ ಕನ್ನಡದ ಮೇಲೆ ಇವರಿಗೆ ಅಪಾರವಾದಂತಹ ಭಕ್ತಿ ಮತ್ತೆ ಒಲವು. ಎಷ್ಟೇ ಆಫರ್ಸ್ಗಳು ಕೂಡ ಬಂದ್ರು ಕನ್ನಡದಕ್ಕೆ ಮೊದಲ ಆದ್ಯತೆ, ಪ್ರಿಫರೆನ್ಸ್ ನ ಕೊಡ್ತಾರೆ ವಿಜಯ ಪ್ರಕಾಶ್ ಅವರು. ಇವರ ಫ್ಯಾಮಿಲಿಯ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರಬಹುದು. ಮತ್ತೆ ಇವರ ವಿವಾಹ ವಾರ್ಷಿಕೋತ್ಸವದ ಸಂಭ್ರಮ ಕೂಡ ಶುಭಾಶಯಗಳನ್ನ ತಪ್ಪದೆ ತಿಳಿಸಿ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂತಹ Singer.